ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Venya. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಷ್ಟ್ರಕವಿ ಕುವೆಂಪುರವರ ಯುಗಾದಿ ಶುಭಾಶಯಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ತೊಲಗಲಿ ದುಃಖ, ತೊಲಗಲಿ ಮತ್ಸರ, ತೊಲಗಲಿ ದುಃಖ, ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ನಮ್ಮೆದೆಯಲ್ಲಿದೆ ಸುಖನಿಧಿ, ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು ಹೊಸ ಹೂಣಿಕೆಯ ತೊಡಗಿಂದು, ಎಂದು ಹೊಸ ಹೂಣಿಕೆಯ ತೊಡಗಿಂದು. ಮಾವಿನ ಬೇವಿನ ತೋರಣ ಕಟ್ಟು, ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳೊಟ್ಟಿಗೆ ಕುಟ್ಟು, ಬೇವು ಬೆಲ್ಲಗಳೊಟ್ಟಿಗೆ ಕೊಟ್ಟು. ಜೀವನವೆಲ್ಲ ಬೇವು ಬೆಲ್ಲ, ಜೀವನವೆಲ್ಲ ಬೇವು ಬೆಲ್ಲ, ಎರಡು ಸವಿಯುವನೇ ಕಲಿಮಲ್ಲ, ಎರಡು ಸವಿಯುವನೇ ಕಲಿಮಲ್ಲ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು, ಆಲಿಸು ಜೇನಿನ ಹಬ್ಬದ ಹಾಡು. ಜೀವನವೆಂಬುದು ಹೂವಿನ ಬೀಡು, ಜೀವನವೆಂಬುದು ಹೂವಿನ ಬೀಡು, ಕವಿಯ ಎದೆ ಹೆಜ್ಜೇನ ಗೂಡು, ಕವಿಯೆದೆ ಹೆಜ್ಜೇನ ಗೂಡು. ಈ ಕ್ರೋಧಿನಾಮ ಸಂವತ್ಸರವು ಎಲ್ಲರ ಬದುಕಲ್ಲೂ ಬೇವಿನ ಕಹಿ ಕಡಿಮೆ ಮಾಡಲಿ, ಬೆಲ್ಲದ ಸಿಹಿ ಜಾಸ್ತಿ ಮಾಡಲಿ. Think good, do good. Thank you.